ನಮಸ್ಕಾರ ವೀಕ್ಷಕರೇ. ಒಂದು ಹತ್ಯೆ ಹಿಂದೆ ಏನೆಲ್ಲ Circus ಮಾಡ್ತಾರೆ ಜನ ಅಂತ C B I Yogish Gowda ಹತ್ಯೆಯಲ್ಲಿ ಆ ತನಿಖೆಯಲ್ಲಿ ತೋರಿಸ್ತಾ ಇದೆ. ಗರುಡ ತಂಡ ಆಗಾಗ ಸಬರ್ಬನ್ ಠಾಣೆಯ ಮುಂದೆ ಹಾರಾಡ್ತಾನೆ ಇರ್ತಾ ಇತ್ತು. C B I ಬಂದಾಗ ವಿಶೇಷವಾಗಿ ಅಲ್ಲಿ ಹೋಗಿ ಬರ್ತಾ ಇತ್ತು. ಇಲ್ಲಿ ಒಳಗೆ ಯಾರು ಹೋದರು, ಒಳಗಡೆಯಿಂದ ಯಾರು ಹೊರಗೆ ಬಂದರು ಅಂತ ಅಷ್ಟೇ ಕಾಣ್ತದೆ. ಆದರೆ ಒಳಗೆ ಏನೆಲ್ಲ ನಡೀತದೆ ಅಂತ ಗರುಡ ನೋಟದಲ್ಲಿ ಕಾಣ್ತಾ ಇತ್ತು. ನಿಮಗೆ ಗೊತ್ತಿರಬೇಕು, ಯೋಗೀಶ್ ಗೌಡ ಹತ್ಯೆ ಒಂದು ವ್ಯವಸ್ಥಿತವಾದ ಸಂಚು. ಈಗ ಸಿಕ್ಕಿರೋ ಆರೋಪಿಗಳು ಅಸಲಿ ಹಂತಕರಾದರೂ ಅದಕ್ಕೆ ಮುನ್ನ ಸುಪಾರಿಯನ್ನ, ಎಲೆ ಅಡಿಕೆಯನ್ನ ಭೀಮಾ ತೀರದ ಹಂತಕರೇನಾಗಿದ್ರಲ್ಲ ಧರ್ಮರಾಜ್ ಚಡಚಣ ತಂಡಕ್ಕೆ ನೀಡಲಾಗಿತ್ತು ಎಂಬ ಸತ್ಯ ಸಿ ಬಿ ಐ ಹೊರಗೆಡವಿತ್ತು. ಪದೇ ಪದೇ ಮಾಜಿ ಸಚಿವ ವಿನಯ್ ಕುಲಕರ್ಣಿಯವರ ಸೋದರ ಮಾವನಾದ ಚಂದ್ರಶೇಖರ್ ಇಂಡಿಯನ್ನ ಅವರು ಠಾಣೆಗೆ ಕರೆಸ್ತಾ ಇದ್ರು ಕರೆಸ್ತಾ ಇದ್ರು. ನಿಮಗೆ ನೆನಪಿರಲಿ, ಮೊನ್ನೆ ವಿಜಯಪುರಕ್ಕೆ ಸಿ ಬಿ ಐ ತಂಡ ಹೋಗಿತ್ತು. ಇಂಡಿ ತಾಲೂಕಿನ ಉಮರಾಣಿ ಗ್ರಾಮಕ್ಕೆ ಭೇಟಿ ನೀಡಿತ್ತು. ಯಾಕಂತೀರಾ? ಈ ಮೊದಲು ಯೋಗೀಶ್ ಗೌಡ ಹತ್ಯೆಗೆ ಧರ್ಮರಾಜ್ ಟೀಮ್ಗೆ, ಅಂದರೆ ಧರ್ಮರಾಜ್ ಚಡಚಣ ಟೀಮಿಗೆ ಎಲೆ ಅಡಿಕೆ ಸುಪಾರಿ ನೀಡಿದ್ರಂತೆ. ಸ್ವತಃ ಧರ್ಮರಾಜ್ ಚಡಚಣ ಎರಡು ಬಾರಿ ಧಾರವಾಡಕ್ಕೆ ಬಂದ ಮಾಹಿತಿ ಸಿ ಬಿ ಐ ಕಲೆ ಹಾಕಿದೆ. ಧರ್ಮರಾಜ್ ಚಡಚಣ ಗ್ಯಾಂಗ್ ಚಂದುಮಾಮಗೆ, ಅಂದರೆ ಚಂದ್ರಶೇಖರ್ ಇಂಡಿ ಅವರಿಗೆ ಮೂರು ಪಿಸ್ತೂಲನ್ನು ನೀಡಿದ್ರಂತೆ. ಅದನ್ನು ಸಿ ಬಿ ಐ ಜಪ್ತು ಮಾಡಿದ್ದು ನೆನಪಿರಬೇಕು. ನವೆಂಬರ್ನಲ್ಲಿ ಈ ಪಿಸ್ತೂಲ್ ಸಿ ಬಿ ಐ ವಶಪಡಿಸಿಕೊಂಡಿದೆ. ಬಸವರಾಜ್ ಮುತ್ತಿಗೆಯ ಕೈಯಲ್ಲಿ ಅಂದು ಈ ಪಿಸ್ತೂಲ್ಗಳು ಸೇರಿದ್ವು.
ಹೀಗಾಗಿ ಪದೇ ಪದೇ ಬಸವರಾಜ್ ಮುತ್ತಿಗೆಯನ್ನು, ಚಂದು ಮಾಮರನ್ನು ಸಿ ಬಿ I ಸಬರ್ಬನ್ನಿಗೆ ರಾ ರಾ ಅಂತ ಬುಲಾವ್ ನೀಡ್ತಾನೆ ಬರ್ತಾ ಇತ್ತು. ನಿಮಗೆ ಗೊತ್ತಿರಬೇಕು, ಈಗೇನು ಸುಪಾರಿ ತಗೋಬೇಕು ಅಂತ ಹೋಗಿದ್ರಲ್ಲ ಚಡಚಣದ ಧರ್ಮರಾಜ್ ಚಡಚಣ, ಈತನ ಹತ್ಯೆಯೇ ಎರಡು ಸಾವಿರದ ಹದಿನೇಳು ಅಕ್ಟೋಬರ್ ಮೂವತ್ತಕ್ಕೆ ಆಗ್ತದೆ. ಬೆಳ್ಳಂಬೆಳಗ್ಗೆ ಎಂಟು ಹದಿನೈದಕ್ಕೆ ಒಂದು ಎನ್ಕೌಂಟರ್ನಲ್ಲಿ, ಅಂದರೆ ವಿಜಯಪುರದ ಕೊಂಕಣಗಾಂವ್ ಎನ್ಕೌಂಟರ್ನಲ್ಲಿ ಪೊಲೀಸರು ಈತನನ್ನು ಫಿನಿಶ್ ಮಾಡ್ತಾರೆ. ಈತ ಜೂನ್ ಹದಿನೈದು ಎರಡು ಸಾವಿರದ ಹದಿನಾರರ ಯೋಗೀಶ್ ಗೌಡ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪಾರಿ ತಗೊಂಡಿದ್ನಂತೆ. ಹೀಗಾಗಿ ಈ ಪುಣ್ಯಾತ್ಮ ಈಗ ಹಾಗೆ ಯೋಗೀಶ್ ಗೌಡ ಕೂಡ ಅಲ್ಲಿ ಮೇಲೆ ಮಾತನಾಡ್ಕೊಳ್ತಾ ಇರಬೇಕು ಅನ್ನಿಸ್ತದೆ. ಯಾಕಂದರೆ ನನ್ನನ್ನು ಕೊಲ್ಲಿಸ್ಲಿಕ್ಕೆ ಅಂಥೇಳಿ ಸುಪಾರಿ ತಗೊಂಡಿದ್ದೆಲ್ಲಪ್ಪ ಧರ್ಮರಾಜ, ನೀನು ಏನು ಧರ್ಮ ಕಾರ್ಯ ಮಾಡಿ ಮೇಲ್ ಬಂದಿದ್ದೀಯಾ ಅಂತ ಕೇಳೋ ಥರ ನಮಗೆ ಒಂದು ಕಲ್ಪನೆ ಅನ್ನಿಸ್ತಾ ಇದೆ. ಈಗ ಚಂದು ಮಾಮಗೆ ಸಿ ಬಿ I ನಿನ್ನೆ ಸಂಜೆಯಿಂದ ಪ್ರಶ್ನೆಗಳ ಸುರಿಮಳೆ ಹಾಕ್ತಾನೇ ಇದೆ. ಒಂದು ಮಾತು ಹೇಳ್ತೀನಿ ವೀಕ್ಷಕರೇ, ಒಂದು ಜೀವ ಉಳಿಸಲು ಇಷ್ಟು ಕಸರತ್ತು ಬೇಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಂದು ಹತ್ಯೆಯನ್ನು ಭೇದಿಸಲಿಕ್ಕೆ ಅಂತ ಸಿ ಬಿ ಐನವರೇ ಬರಬೇಕಾಗಿತ್ತ? ಪೊಲೀಸ್ನವರು ಇರುವಾಗ ಇದೆಲ್ಲ ನಮಗೆ ಕಾಣದೆ ಇರಬೇಕಾಗಿತ್ತ ಅನ್ನೋ ಪ್ರಶ್ನೆಯನ್ನು ಧಾರವಾಡ ನಾಗರಿಕರು ಕೇಳ್ತಾ ಇದ್ದಾರೆ. ನಮಸ್ಕಾರ.